ನಿಮ್ಮ ಪರಿಚಯ?
ಹಾಯ್, ನಮಸ್ಕಾರ. ನನ್ನ ಹೆಸರು ಮಹೇಶ್ ಅಂತ. ಕಿರ್ಲೋಸ್ಕರ್ ಬ್ರದರ್ಸ್ ಲಿಮಿಟೆಡ್ ಅಲ್ಲಿ ನಾನು ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ಮೈಸೂರು, ಮಂಡ್ಯ, ಚಾಮರಾಜನಗರ, ಕೊಡಗು ಡಿಸ್ಟ್ರಿಕ್ಟ್ ನ ನೋಡ್ಕೋತಾ ಇದ್ದೀನಿ. ಸೊ ಕಿರ್ಲೋಸ್ಕರ್ ನೀವು ನೇಮ್ ಕೇಳಿರ್ತೀರಾ, ಕಿರ್ಲೋಸ್ಕರ್ ನೇಮ್ ಕೇಳಿರ್ತೀರಾ. ಇವತ್ತಿನ ತಲೆಮಾರಲ್ಲ, ಹಿಂದಿನ ತಲೆಮಾರು ಕೇಳಿದ್ರೆ ಎಲ್ಲರಿಗೂ ಕೂಡ ಕಿರ್ಲೋಸ್ಕರ್ನ ಪರಿಚಯ ಇರ್ತದೆ. 1888, 1888ರಲ್ಲಿ ಕಿರ್ಲೋಸ್ಕರ್ ಸ್ಥಾಪನೆಯಾಗಿ ಟಿಲ್ ಟುಡೇ ಇವತ್ತು 2025, 136 ವರ್ಷಗಳಿಂದನೂ ಲೀಡಿಂಗ್ ಬ್ರ್ಯಾಂಡ್ ಆಗಿದೆ. ಸೊ ಲೀಡಿಂಗ್ ಬ್ರ್ಯಾಂಡ್ ಯಾಕೆ ಇಲ್ಲಿ 136 ವರ್ಷಗಳಿಂದನೂ ಹೇಗೆ ಲೀಡಿಂಗ್ ಬ್ರ್ಯಾಂಡ್ ಆಗಿದೆ ಅಂದ್ರೆ, because of we are giving a good quality product for society. So ಎಲ್ಲ ಸೆಗ್ಮೆಂಟ್ ಅಲ್ಲೂ. ಸೊ ನಮ್ದು ಮನೆಗೆ ಯೂಸ್ ಮಾಡುವಂತ 0.5 HP ಇಂದ so agricultural, industrial, so oil and gas, ಮತ್ತೆ ನಿಮ್ಗೆ ಸಾಕಷ್ಟು ಕಡೆ ಎಲ್ಲಿ ನಿಮ್ಗೆ ವಾಟರ್ ಮ್ಯಾನೇಜ್ಮೆಂಟ್ಗೆ, ಲಿಕ್ವಿಡ್ ಮ್ಯಾನೇಜ್ಮೆಂಟ್ಗೆ ಪಂಪ್ಸ್ ರಿಕ್ವೈರ್ಮೆಂಟ್ ಇದೆ, ಅಲ್ಲೆಲ್ಲ ನಮ್ದು ಪಂಪ್ಸ್ ಇದೆ, ಕಿರ್ಲೋಸ್ಕರ್ ಪಂಪ್ಸ್. ಸೊ ನಾವು ಇಲ್ಲಿ ಇವತ್ತು GKVK ಕೃಷಿ ಮೇಳದಲ್ಲಿ ನಾವು ಸ್ಟಾಲ್ ನ ಹಾಕಿದೀವಿ. ಸೊ ಅದರಲ್ಲಿ ನಾವು ಫ್ಯೂ ಪಂಪ್ಸ್ ನ ಡೆಮೋ ಇಟ್ಟಿದೀವಿ. ಸೊ ಅದರಲ್ಲಿ ನೀವು ಫಸ್ಟ್ ಒನ್ ಅಲ್ಲಿ ನೋಡ್ಬೋದು, ಅದು ಚೋಟು ಅಂತ 0.5 HP. So ಅದು ಪ್ರೀಮಿಯಂ ಮಾಡಲ್, ತುಂಬಾ ಓಲ್ಡ್ ಮಾಡಲ್ ಕೂಡ, ತುಂಬಾ ವರ್ಷಗಳಿಂದ ನಾವು ಅದನ್ನ ಸೇಲ್ ಮಾಡ್ತಾ ಇದೀವಿ. ಅದೇ ರೀತಿ ನ್ಯೂ ನ್ಯೂ ಪಂಪ್ಸ್ ಗಳು ಇಂಟ್ರೊಡ್ಯೂಸ್ ಆಗಿದೆ. ಅದು ನಿಮಗೆ 3300 ಕೃಷಿ ಮೇಳ ಆಫರ್ ಅಲ್ಲಿ ಇದೆ. ಸೊ ಅದೇ ರೀತಿ ಇದು ಹನಿಷಾ ಅಂತ ಹಾಫ್ HP recent ಆಗಿ ಲಾಂಚ್ ಮಾಡಿದೀವಿ, 3000 ರೂಪಾಯಿ ಇದೆ ಇದು.
ಸರ್, ಇದು?
ಸೊ ಸೇಮ್ ಮಾಡಲ್, ಕಲರ್ ಬೇರೆ ಅಷ್ಟೇ. ಇದು ಜಲ್ಸೇನ್ ಅಂತ ಪ್ರೀಮಿಯಂ ಮಾಡಲ್, ಜಲ್ಸೇನ ಗೋಲ್ಡ್ ಅಂತ ಹಾಫ್ HP ಮಾಡಲ್. ಸೊ ಇದು ನಿಮಗೆ 4500 ಆಗುತ್ತೆ.
ಸರ್, ಇದು?
ಇದು ಜಲ್ದಕ್ಷ ಅಂತ 1 HP, 40 meter vertical ಕೆಲಸ ಮಾಡುತ್ತೆ. ಸೊ ನಿಮ್ ಬೆಂಡ್ ಜಾಸ್ತಿ ಇಲ್ಲ ಅಂದ್ರೆ ಐದು ಫ್ಲೋರ್ ವರೆಗೂ ಕೆಲಸ ಮಾಡುತ್ತೆ ಪಂಪ್ಸ್. 5500 ಆಗುತ್ತೆ. ಇದು ಬಂದು CPBS ಅಂತ, ಇದು ಸ್ಪೆಷಲ್. ನೀವು ನೋಡಿರ್ತೀರ. ಇದು ಇವಾಗೆಲ್ಲ ಏನಾಗುತ್ತೆ, ಎರಡು ಫ್ಲೋರ್ ಮೂರು ಫ್ಲೋರ್ ಮನೆ ಹೋದಾಗ ಗ್ರೌಂಡ್ ಫ್ಲೋರ್ ಅಲ್ಲಿ ಬರೋ ಪ್ರೆಷರ್ ಸೆಕೆಂಡ್ ಫ್ಲೋರ್ ಅಲ್ಲಿ, ಥರ್ಡ್ ಫ್ಲೋರ್ ಅಲ್ಲಿ ಬರಲ್ಲ. ಟ್ಯಾಪ್ ಆನ್ ಮಾಡಿದಾಗ ನೀರೆಲ್ಲ ಏನಾಗುತ್ತೆ, ನೀರು ನೀವು ನೋಡಿರ್ತೀರಲ್ಲ, ಪ್ರೆಷರ್ ಕಡಿಮೆ ಆಗುತ್ತೆ. ಗ್ರಾವಿಟಿ ಪ್ರಕಾರ ನಿಮ್ಗೆ ಗ್ರೌಂಡ್ ಫ್ಲೋರ್ ಅಲ್ಲಿ ಬರೋ pressure first floor, second floor ಅಲ್ಲಿ ಬರಲ್ಲ. ಶವರ್ ಅಲ್ಲೇ ಆಗ್ಬೋದು, ಟ್ಯಾಪ್ ಅಲ್ಲೇ ಆಗ್ಬೋದು. ಸೊ ನೀವು ಇದನ್ನ ಯೂಸ್ ಮಾಡೋದ್ರಿಂದ ಬಾಡಿ ಸೆಟ್ ಆಗಿರ್ಬೋದು, ಶವರ್ ಆಗಿರ್ಬೋದು, ಟ್ಯಾಪ್ಗಳಾಗಿರ್ಬೋದು, ಯಾವುದೇ ಫ್ಲೋರ್ ಅಲ್ಲಿ ನೀವು ಆನ್ ಮಾಡಿದ್ರು ಈಕ್ವಲ್ ಪ್ರೆಷರ್ ಬರುತ್ತೆ. ಸೊ ಇದರಲ್ಲಿ ನಿಮಗೆ 0.6 HP, 0.8 HP, 1 HP, 1.5 HP ವರೆಗೂ ಬರುತ್ತೆ ಡೊಮೆಸ್ಟಿಕ್ ಅಲ್ಲಿ.
Sir, amount sir?
Sir, ಇದು ನಿಮ್ಗೆ 20,000, 20,000, 0.6 HP, 1 HP ನಿಮಗೆ ಬಂದ್ರೆ 26,000 ಆಗುತ್ತೆ. 1.5 HP ಬಂದ್ರೆ 27,000 ಆಗುತ್ತೆ.
ಸರ್, ಇದು?
ಇದು ಬಂದು ಓಪನ್ ವೆಲ್ ಪ್ರೀಮಿಯಂ. ನಮ್ದ್ರಲ್ಲಿ ಎಕನಾಮಿ ಮಾಡೆಲ್ ಅಂತ ಯಾವ್ದು ಪಂಪ್ಸ್ ಕೂಡ ಇಲ್ಲ. ಕಿರ್ಲೋಸ್ಕರ್ ಅಲ್ಲಿ ಎಕನಾಮಿ ಪಂಪ್ಸ್ ಅಂತ ಯಾವ್ದು ಮ್ಯಾನುಫ್ಯಾಕ್ಚರಿಂಗ್ ಮಾಡಲ್ಲ. ಬೇರೆ ಕಂಪ್ನಿಗಳಲ್ಲಿ ಇದೆ. ಸೊ ನಮ್ಮಲ್ಲಿ ಎಲ್ಲವೂ ಪ್ರೀಮಿಯಂ ಪಂಪ್ಸ್. ಸೊ ಇದು 1 HP ಬರುತ್ತೆ, 5 ಸ್ಟಾರ್ ರೇಟಿಂಗ್ ಬರುತ್ತೆ, pure EC grade copper winding ಬರುತ್ತೆ. ಮತ್ತೆ ಏನ್ ಇದು CI component ಇದೆ, ಕಂಪ್ಲೀಟ್ CD coating ಬರುತ್ತೆ. ನೀವು ನೋಡ್ಬೋದು, ಇದು ನಾರ್ಮಲ್ ಪೇಂಟ್ ಅಲ್ಲ, CD coating ಅಂತೀವಿ. ಇದು 6 ಪಟ್ಟು ಪೇಂಟ್ ಗಿಂತನೂ ಜಾಸ್ತಿ.
ಇದು ನೀರಲ್ಲಿ ಇಡೋದು?
ನೀರು ಒಳಗಡೆ ಇಡೋದು.
ಇದು ತುಕ್ಕಿಡೋದು ಆ ಥರ ಏನು?
ಅದೇನೆ ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದೀನಿ. ಇದು ನೋಡಿ, ನಿಮ್ಗೆ ನೀರು ಒಳಗಡೆ ಇಡೋದ್ರಿಂದ ಈ CI ಕಾಂಪೋನೆಂಟ್ಗಳು ತುಕ್ಕಿಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಯಾಕಂದ್ರೆ ಇದ್ರ ಮೇಲೆ ನಾರ್ಮಲ್ ಪೇಂಟ್ ಮಾಡಿರ್ತಾರೆ ಅವರು. ಸೊ ನಮ್ದು ಬಂದು CD coating ಅಂತ ಇದು. ಇದು 6 ಪಟ್ಟು ನಿಮಗೆ ಜಾಸ್ತಿ ಪೇಂಟ್ ಗಿಂತ. ಸೊ ನೋಡಿ, ಶೈನಿಂಗ್ ಆಗಿ ನಿಮ್ಗೇನು ಫ್ಲಾಶ್ ಆಗ್ತಾ ಇಲ್ಲ, ಮ್ಯಾಟ್ ಫಿನಿಶ್ ಇದೆ. ಸೊ ಇದು ಬಂದು ಮಿನಿ ಪಂಪ್ಸ್, ಇದು 0.5 HP, mini 30C ಅಂತ ಮಾಡೆಲ್. ಸೊ ಇದ್ರ ಮೇಲೆ ನಿಮಗೆ ಈಗ ಸೇಫ್ ಕವರ್ ಇದೆ. ಮಳೆ ಏನಾದ್ರು ಬಂತು, ಏನಾದ್ರು ಆದ್ರೂ ನಿಮ್ಗೆ ಏನು ಶಾರ್ಟ್ ಸರ್ಕ್ಯೂಟ್ ಆಗೋದು ಅಥವಾ ಮೋಟರ್ ಡ್ಯಾಮೇಜ್ ಆಗಲ್ಲ. ಸೊ ನೀವು ಇಲ್ಲೇನ್ ನೋಡ್ತಾ ಇದ್ದೀರಾ, ಬಾಡಿ ಸೇಮ್ ಬಾಡಿ ಬರುತ್ತೆ, ಕಾಸ್ಟ್ ಐರನ್ ಬಾಡಿ ಬರುತ್ತೆ. 6,500 ಆಗುತ್ತೆ. ಅದು ಅನಿಶಾ, ಅನಿಕಾ ಅಂತ ಎರಡು ಒಂದೇ ಮಾಡೆಲ್, ಕಲರ್ ಬೇರೆ ಅಷ್ಟೇ. 4500 ಆಗುತ್ತೆ 1 HP.
Sir, ಇದು?
ಸೊ ಈಗ ನೀವು ಅಲ್ಲಿ ನೋಡ್ತಾ ಇದ್ದೀರಾ ಸ್ಪೆಷಲ್ ಪಂಪ್, ಅದು 1 HP ಅಂತ, ಆಕ್ವಾ ಟೊರೆಂಟ್. ಈಗ ಕಾರ್ಪೊರೇಷನ್ ವಾಟರ್ ನಿಮ್ಗೆ ಸಕ್ ಮಾಡ್ಬೇಕು. ಕೆಲವೊಂದ್ ಕಡೆ ಈಗ ನಾವು ಬಳ್ಳಾರಿ ಕಡೆ ಎಲ್ಲ ಹೋದ್ರೆ ನೀರು 3 ಡೇಸ್ 4 ಡೇಸ್ ಒಂದ್ಸರಿ ನೀರ್ ಬರುತ್ತೆ. 3 ಡೇಸ್ 4 ಡೇಸ್ ಒಂದ್ಸರಿ ನೀರ್ ಬರುತ್ತೆ. ನೀರು ಬೋರ್ವೆಲ್ ಅಲ್ಲಿ ಕೂಡ ತುಂಬಾ ಆಳ ಇರ್ತದೆ. ಬೋರ್ವೆಲ್ಗಳು ಎಲ್ಲಾ ಕಡೆ ಬೋರ್ವೆಲ್ ಇರಲ್ಲ. ಸೊ ಕಾರ್ಪೊರೇಷನ್ ವಾಟರ್ನೇ ಡಿಪೆಂಡ್ ಆಗಿರ್ತಾರೆ ಅಲ್ಲಿ ಜನಗಳು. ಸೊ ಅಲ್ಲಿ ಈ ತರ ಪಂಪ್ಗಳನ್ನ ಯೂಸ್ ಮಾಡೋದ್ರಿಂದ ಕಾರ್ಪೊರೇಷನ್ ವಾಟರ್ ಸಕ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತಾರೆ. ಸೊ ನಿಮಗೆ ಸಕ್ಷನ್ ಕೆಪಾಸಿಟಿ ಜಾಸ್ತಿ ಇರುತ್ತೆ.
ಅಮೌಂಟ್ ಸರ್?
ಸೊ ಅದು ನಿಮಗೆ 11,000 ರೂಪಾಯಿ ಆಗುತ್ತೆ.
ಸರಿ.
ಇದು ಮಿನಿ 50C ಅಂತ, ಇದು 1 HP, cast iron body ಬರುತ್ತೆ. ಎಲ್ಲ ಪಂಪ್ಸ್ ಕೂಡ ಇದೆ ಅಂತಲ್ಲ, ನೀವು ಇಲ್ಲಿ ನೋಡಿ, copper winding, EC grade copper winding ಅಂತ ಇದೆ ನೋಡಿ. 99% ಕಾಪರ್. ಪ್ರತಿ ಒಂದು motor EC grade copper winding ಎಲ್ಲ ಬರುತ್ತೆ. ಸೊ ಇದು 9500 ಆಗುತ್ತೆ. CI body, 2 year warranty ಇರುತ್ತೆ. ಜನರಲ್ ಆಗಿ ಇದು ನೋಡಿದ್ರೆ 1 HPನೇ, ಇದು ನೋಡಿ 1 HPನೇ, ಎಷ್ಟು ಡಿಫರೆನ್ಸ್ ಇದೆ. ಇದು 50 ಮೀಟರ್ ಕೆಲಸ ಮಾಡುತ್ತೆ, 2 ಇಯರ್ ವಾರಂಟಿ ಇರುತ್ತೆ.
ಸರ್, ಇದು?
ಇದು 1.5 HP, 1.5 HP ಇದೆ ಇದು. ಇದು 10,500 ಆಗುತ್ತೆ. 58 ಮೀಟರ್ ಹೆಡ್ ಬರುತ್ತೆ. ಇದು ಮೋನೋಬ್ಲಾಕ್ KDS ಅಂತ 2 HP ಬರುತ್ತೆ. ಈಗ ಅಗ್ರಿಕಲ್ಚರ್ಗೆಲ್ಲ ಯೂಸ್ ಮಾಡ್ತಾರೆ ಇದು. ಸೊ ಇದು ಬಂದು ನಿಮಗೆ 14,000 ಆಗುತ್ತೆ.
ಸೇಮ್ ಇದು higher HP 3 phase model, monoblock, same agriculture ಪರ್ಪಸ್ಗೆ use ಮಾಡ್ತಾರೆ. ಸೊ ಇದನ್ನೆಲ್ಲ ನೀರ್ ಮೇಲೆ ಇಡ್ತಾರೆ, ಸರ್ಫೇಸ್ ಮೇಲೆ ಇಡುವಂತ ಪಂಪ್ಸ್.
ಹಾಂ, ಎಷ್ಟಾಗುತ್ತೆ ಸರ್ ಇದು?
ಇದು ನಿಮಗೆ 3 HP ಬಂದ್ರೆ 23,000 ಆಗುತ್ತೆ.
ಸರಿ,
ನೋಡಿ, ಇದು ನೀರು ಒಳಗಡೆ ಇಡುವಂತ ಪಂಪ್ ಇದು.
ನೀರು ಒಳಗಡೆ
ನೀರು ಒಳಗಡೆ ಇಟ್ಬಿಡ್ತಾರೆ, ಸೇಮ್ ಅಗ್ರಿಕಲ್ಚರ್ ಪರ್ಪಸ್ಗೆ. ಇದರಲ್ಲಿ ಹಾರಿಜಾಂಟಲ್ ಬರುತ್ತೆ, ವರ್ಟಿಕಲ್ ಬರುತ್ತೆ. 3 HP, 5 HP, 7.5 HP, 10 HP, 15 HP ವರೆಗೂ ಬರುತ್ತೆ. ವರ್ಟಿಕಲ್ ಅಲ್ಲಿ 20 HP ವರೆಗೂ ಬರುತ್ತೆ.
ಎಷ್ಟಾಗುತ್ತೆ ಸರ್?
ಇಲ್ಲಿ ಇಟ್ಟಿರೋ ನಾವು ಮಾಡಲು 23,500 ಆಗುತ್ತೆ.
ಸರ್
ಇಲ್ಲೇನ್ ನೀವು ನೋಡ್ತಾ ಇದ್ದೀರಾ, ಇದು ಬೋರ್ವೆಲ್ ಪಂಪ್ಸ್ ಇದೆ. ಇದು ಅಗ್ರಿಕಲ್ಚರ್ಗೆ ಮತ್ತೆ ಮನೆಗೆ ಎರಡು ಪರ್ಪಸ್ಗೂ ಯೂಸ್ ಮಾಡುವಂತ ಪಂಪ್ಸ್ ಗಳಿದೆ.
ಬೋರ್ವೆಲ್
ಸೊ ಇದು ಬಂದು HHF ಅಂತ ಪ್ರೀಮಿಯಂ ಮಾಡೆಲ್. ಪರ್ ಸ್ಟೇಜ್ ನೀವು ಏನ್ ನೋಡ್ತಾ ಇದ್ದೀರಾ, ಇದು 45 ಫೀಟ್ ಕೆಲಸ ಮಾಡುತ್ತೆ. ಸೊ ನಾರ್ಮಲ್ ಆಗಿ ಬೇರೆ ಕಂಪನಿ ಅಥವಾ ಬೇರೆ ಮೇಕಲ್ಲಿ ನಮ್ಮಲ್ಲೂ ಕೂಡ ಇದೆ, 30 ಫೀಟ್ ಕೆಲಸ ಮಾಡೋ ಇಂಪೆಲ್ಲರ್ ಇದೆ. ಸೊ ಇದು ನಮ್ದು 45 ಫೀಟ್ ಕೆಲಸ ಮಾಡೋದಿದೆ, ಪ್ರೀಮಿಯಂ ಮಾಡಲ್. ಏನ್ ಮೆಟೀರಿಯಲ್ SS ನೋಡ್ತಾ ಇದ್ದೀರಾ, ಒಳಗಡೆ ಇಂಪೆಲ್ಲರ್ ಮತ್ತೆ ಡಿಫ್ಯೂಸರ್ ಸೇಮ್ ಮೆಟೀರಿಯಲ್ ಬರುತ್ತೆ.
ಹಾಂ
ಇದು 55,000 ಆಗುತ್ತೆ.
ಸರ್, ಇದು ತುಕ್ಕಿಡಿಯುತ್ತೆ ನೀರಿಗೆ?
ಇಲ್ಲ, ಕಂಪ್ಲೀಟ್ SS. ನಾನು ಹೇಳಿದ್ಮೇಲೆ ನಿಮಗೆ ನಮ್ದು ಏನೇ CA component ಬರ್ತದೆ ಅದೆಲ್ಲ ಬಂದು CD coating ಆಗಿ ಬರುತ್ತೆ.
ಇದು ಅಮೌಂಟ್ ಎಷ್ಟಾಗುತ್ತೆ?
55,000 ಆಗುತ್ತೆ, 7.5 HP ಇದು.
With motor, with pump.
Pump with motor ಮತ್ತೆ 10 ಫೀಟ್ ಕೇಬಲ್. ಸೊ ಇವೆಲ್ಲ ನೀವು ವಾಟರ್ ಕೂಲ್ಡ್ ಪಂಪ್ಗಳು, 2 HP 25 stage, 3 HP 30 stage, 3 phase, ಇದು ಸಿಂಗಲ್ ಫೇಸು, ಅದು 1.5 HP 20 stage. So ಇದರಲ್ಲಿ ಎರಡು ತರ ಮಾಡಲ್ ಬರುತ್ತೆ, ಒಂದು ಆಯಿಲ್ ಕೂಲ್ಡ್ ಬರುತ್ತೆ ಮತ್ತು ವಾಟರ್ ಕೂಲ್ಡ್ ಬರುತ್ತೆ.
ಆಯಿಲ್ ಕೂಲ್ಡಿಗೂ ವಾಟರ್ ಕೂಲ್ಡಿಗೆ ಏನು ಡಿಫ್ರೆನ್ಸ್?
ಈಗ ಆಯಿಲ್ ಕೂಲ್ಡ್ ಅಲ್ಲಿ ನಿಮಗೆ ಇಡೀ ವರ್ಲ್ಡ್ ಅಲ್ಲಿ ನೀವು ತಗೊಂಡ್ರೆ ಹೈಯೆಸ್ಟ್ ಸೇಲ್ ಆಗೋದೇ ಆಯಿಲ್ ಕೂಲ್ಡ್. ಸೊ ಇಂಡಿಯಾದಲ್ಲಿ ನೋಡಿದಾಗ ನಾವು ಜಾಸ್ತಿ ವಾಟರ್ ಕೂಲ್ಡ್ ಪ್ರಮೋಟ್ ಮಾಡ್ತಾರೆ ನಮ್ಮಲ್ಲಿ. ಯಾಕಂದ್ರೆ ಇಲ್ಲಿ ಲೋಕಲ್ ಮೆಕ್ಯಾನಿಕ್ಸ್ ಗಳಿಗೆ ಇದಕ್ಕೆ ಸ್ಪೆಷಲ್ ಟೂಲ್ ಬೇಕು, ರಿಮೂವ್ ಮಾಡಕ್ಕೆ ಆಗ್ಲಿ, ಅದು ರಿಪೇರಿ ಮಾಡಕ್ಕಾಗ್ಲಿ. ಸೊ ಅದಕ್ಕೆ ಅವ್ರು ಏನ್ ಮಾಡ್ತಾರೆ, water cooled best compare to oil cooled ಅಂತ ಸಜೆಸ್ಟ್ ಮಾಡ್ತಾರೆ ಕಸ್ಟಮರ್ಗೆ. ಬಟ್ ಆಯಿಲ್ ಕೂಲ್ಡ್ ಅಲ್ಲಿ ಏನ್ ಬೆನಿಫಿಟ್ ಇದೆ ಅಂದ್ರೆ ನಿಮಗೆ ವೋಲ್ಟೇಜ್ ಕನ್ಸಂಪ್ಷನ್ ತುಂಬಾ ಕಡಿಮೆ ತಗೊಳುತ್ತೆ, ಡ್ಯೂರಬಿಲಿಟಿ ಇರುತ್ತೆ, ಮತ್ತೆ ಹೀಟ್ ರೆಸಿಸ್ಟೆನ್ಸ್ ಏನಿರ್ತದೆ ಅದು ಇದು 80 ಡಿಗ್ರಿ ಅಷ್ಟು ಹೀಟ್ ರೆಸಿಸ್ಟೆನ್ಸ್ ತಗೊಂಡ್ರೆ ವಾಟರ್ ಕೂಲ್ಡ್ ಇದು 120 ಅಷ್ಟು ತಗೊಳುತ್ತೆ. ಅಂದ್ರೆ 40% ಜಾಸ್ತಿ ಹೀಟ್ ರೆಸಿಸ್ಟೆನ್ಸ್ ಇರೋ ತಗೊಳುತ್ತೆ.
ಸರ್, ಇದು ಎಷ್ಟು ಫೀಟ್ ಬಿಡ್ಬೋದು ಸರ್ ಇದು?
ನಿಮಗೆ 100 ಫೀಟ್ ಇಂದ ನಿಮ್ ಮಿನಿಮಮ್ ಏನ್ ಫೀಟ್ ಇರ್ತದೆ ಅದರಿಂದ ನಿಮಗೆ ಮ್ಯಾಕ್ಸಿಮಮ್ ಫೀಟ್ ವರೆಗೂ ಇರುತ್ತೆ. ನಿಮಗೆ ಈಗ ಇದು ನೋಡಿ 3 HP 30 stage ಇದೆ, 600 ಫೀಟ್ ಕೆಲಸ ಮಾಡುತ್ತೆ.
ಸರಿ ಸರ್.
ಹಾಗೆ ಪರ್ ಸ್ಟೇಜ್ 30-20 ಫೀಟ್ ಕೆಲಸ ಮಾಡುತ್ತೆ V4. So based on depth ಮೇಲೆ ನಾವು ಪಂಪ್ ಸೆಲೆಕ್ಟ್ ಮಾಡ್ಕೊಡ್ತೀವಿ.
ಸರ್, ನೀವು ಹೋಮ್ ಡೆಲಿವರಿ ಕೊಡ್ತೀರಾ?
ಹೋಮ್ ಡೆಲಿವರಿ ಇದೆ, ಹೋಮ್ ಡೆಲಿವರಿ ಇದೆ. ಸೊ ನೀವು ನಮ್ಮ ಡೀಲರ್ ಇದ್ದಾರೆ ಎಸ್ ರುದ್ರಾರಾಧ್ಯ ಅಂತ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಯಾವ ಏರಿಯಾದಲ್ಲಿ ಇದ್ದಾರೆ ಅಲ್ಲಿಗೆ ಮೋಟರ್ ತಲುಪಿಸೋ ಜವಾಬ್ದಾರಿ ಮಾಡ್ತಾರೆ ಅವರು.
Sir, contact ಮಾಡ್ತೀವಿ ಸರ್.
ನಮ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ಬಂದು SP road ಅಲ್ಲಿ ಎಸ್ ರುದ್ರಾರಾಧ್ಯ ಅಂತ ಇದ್ದಾರೆ. ಸೇಮ್ ಅವ್ರದೇ ಬ್ರಾಂಚ್ ಬನಶಂಕರಿನಲ್ಲೂ ಇದೆ, Deve Gowda petrol bunk near. So contact number ಬಂದು 9448644524 ಬರುತ್ತೆ.
Thank you sir.
Thank you.